ಆ ಬಂಧುಗಳೇ ನಮಸ್ಕಾರ. ಇವತ್ತು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಲ್ಲಿ ಅಖಂಡ ಕರ್ನಾಟಕ ರೈತ ಸಂಘಟನೆಯ ಒಕ್ಕೂಟದ ವತಿಯಿಂದ ಸಾವಿರಾರು ಜನ ಇವತ್ತು ರೈತ ಬಂಧುಗಳು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಆ ಒಂದು ಪ್ರತಿಭಟನೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಂದು ಚಿತ್ರದುರ್ಗ ಜಿಲ್ಲಾ ಸಮಿತಿಯವರು ಮತ್ತೆ ಚಳ್ಳಕೆರೆ ತಾಲೂಕಾ ಸಮಿತಿಯವರು ಎಲ್ಲರೂ ಸೇರಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಸೈನಿಕರು ಅವರಿಗೆ ಆ ಹೋರಾಟಕ್ಕೆ, ಆ ಬೃಹತ್ ಪ್ರತಿಭಟನೆಗೆ ಬೆಂಬಲವನ್ನ ನೀಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ರೈತರಿಗೆ ಯಾವ ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಸರ್ಕಾರದಿಂದ ಸಿಗಬೇಕಾದಂತ ಮೂಲಭೂತ ಸೌಲಭ್ಯಗಳು, ಸೌಕರ್ಯಗಳು, ಯೋಜನೆಗಳು ರೈತರಿಗೆ ಸಿಗ್ತಾ ಇಲ್ಲ. ಆ ಯಾವುದೇ ಸೇವೆ ಸೌಲಭ್ಯಗಳು ಮಧ್ಯವರ್ತಿಗಳ ಪಾಲಾಗ್ತಾ ಇದ್ದಾವೆ. ರೈತರಿಗೆ ಕಾನೂನು ಅನ್ನುವಂಥದ್ದು ಬಹಳ ಕಠಿಣಗಳಾಗಿದ್ದಾವೆ. ಇವತ್ತು ಮುಂಗಾರು ಬೆಳೆ, ಹಿಂಗಾರು ಬೆಳೆ ಏನೋ ಪ್ರಕೃತಿಯ ವಿಪೋ ವಿಕೋಪದಿಂದಾಗಿ, ಅತಿವೃಷ್ಟಿಯ ಮಳೆಯಿಂದಾಗಿ ಹಾನಿಯಾದ್ರೂ ಕೂಡ ಅವರಿಗೆ ಸಿಗಬೇಕಾದಂತ ಯಾವುದೇ ಪರಿಹಾರ ಆಗ್ಲಿ, ಇನ್ಸೂರೆನ್ಸ್ ಹಣ ಆಗ್ಲಿ, ಅಥವಾ ಯಾವುದೇ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಸಿಗಬೇಕಾದಂತ ಗೊಬ್ಬರ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಕೃಷಿ ಉಪಕರಣ ಚಟುವಟಿಕೆಗೆ ಬೇಕಾದಂತ ಉಪಕರಣಗಳು ಆಗಿರ್ಬೋದು, ಯಾವುದೇ ರೀತಿಯಾದಂತ ನ್ಯಾಯಯುತವಾದಂತ ಸೇವೆ ಸೌಲಭ್ಯಗಳು ಏನು ರೈತನಿಗೆ ಸಿಗ್ತಾ ಇಲ್ಲ. ಅಲ್ಲಿ ಕೂಡ ಗೋಲ್ಮಾಲು, ಅಲ್ಲಿ ಕೂಡ ಮಧ್ಯವರ್ತಿಗಳ ಹಾವಳಿ, ಅಲ್ಲಿ ಕೂಡ ರಾಜಕಾರಣದ ಪ್ರಭಾವದಿಂದಾಗಿ ಏನೋ ರಾಜಕೀಯ ಬೆಂಬಲಿಗರ ರೈತರಿಗೇನೆ ಇವತ್ತು ಸರ್ಕಾರದ ಸೇವೆ ಸೌಲಭ್ಯಗಳು ಸಿಗ್ತಾ ಇದಾವೆ. ಆದ್ರೆ ರೈತನಿಗೆ ಅನ್ಯಾಯ ಆಗ್ತಾ ಇದೆ, ತಾಲೂಕಿನ ರೈತನಿಗೆ ಅಂತೇಳಿ ಇವತ್ತು ಸಾವಿರಾರು ಜನ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಗೆ ಆ ಏನು ಪ್ರತ್ಯಕ್ಷ ಸಾಕ್ಷಿ ಎನ್ನುವಂತೆ, ಪ್ರತ್ಯಕ್ಷ ಏನದು ಬೆಂಬಲ ಎನ್ನುವಂತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಮ್ಮ ಆ ನಾಗರೆಡ್ಡಿ ಅವರ ನೇತೃತ್ವದಲ್ಲಿ, ಅವರ ಮುಂದಾಳತ್ವದಲ್ಲಿ ಎಲ್ಲರೂ ಕೂಡ, ನಾಗರೆಡ್ಡಿ ಆಗಿರ್ಬೋದು, ಮಂಜುನಾಥ್ ಆಗಿರ್ಬೋದು, ನಮ್ಮ ಪಾಪಣ್ಣ ಆಗಿರ್ಬೋದು, ನಮ್ಮ ಜಬಿಯುಲ್ ಆಗಿರ್ಬೋದು, ನಮ್ಮ ಆಂಜನಪ್ಪ ಆಗಿರ್ಬೋದು, ನಮ್ಮ ತಾಲೂಕು ಅಧ್ಯಕ್ಷರಾದಂತ ಕೃಷ್ಣಪ್ಪ ಆಗಿರ್ಬೋದು, ನಮ್ಮ ಹೀಗೆ ಅವ್ರು ಇವರು ಏನು ಶ್ರೀನಿವಾಸ್ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಚಿತ್ತಪ್ಪ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಚಿತ್ತಪ್ಪ ಆಗಿರ್ಬೋದು, ಹೀಗೆ ಎಲ್ಲರೂ ನಾವು ರೈತ ಪರವಾಗಿರುವಂತ ಹೋರಾಟಕ್ಕೆ ನಾವು ಬೆಂಬಲವನ್ನ ಕೊಟ್ಟಿದ್ದೀವಿ.
ಅಂಜನಪ್ಪ.
ಈ ಹೋರಾಟ ಯಶಸ್ವಿ ಆಗ್ಲಿ, ಈ ಹೋರಾಟಕ್ಕೆ ನ್ಯಾಯ ಸಿಗ್ಲಿ. ಕೆ ಆರ್ ಎಸ್ ಪಕ್ಷ ರೈತರ ಪ್ರತಿಯೊಂದು ಹೋರಾಟಕ್ಕೆ ಅವರು ಕರೀಲಿ ಕರೆದೇ ಇರ್ಲಿ, ಅವ್ರು ಮಾಡುವಂತ ಯಾವುದೇ ಹೋರಾಟಕ್ಕೆ ಕೆ ಆರ್ ಎಸ್ ಪಕ್ಷ ಸದಾ ಬೆಂಬಲವಾಗಿ ನಿಂತು ಅವರ ಹೋರಾಟಕ್ಕೆ ಶಕ್ತಿಯನ್ನು ನೀಡುವಂತ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಈ ಒಂದು ಪ್ರತಿಭಟನೆ ಈಗ ಜವಾಹರ್ಲಾಲ್ ನೆಹರು ಸರ್ಕಲ್ ಅಲ್ಲಿ ಸುಮಾರು ಸಾವಿರಾರು ಜನ ಆ ವೃತ್ತದಲ್ಲಿ ಕುಳಿತುಕೊಂಡು ಈ ಪ್ರತಿಭಟನೆಯನ್ನ, ನಮ್ಮ ಹಕ್ಕೊತ್ತಾಯಗಳನ್ನ, ನಮ್ಮ ಗುರಿಗಳನ್ನ ಅಥವಾ ನಮ್ಮ ಸಮಸ್ಯೆಗಳನ್ನ ಮಾನ್ಯ ತಹಶೀಲ್ದಾರ ತಹಶೀಲ್ದಾರರಿಗೆ ಮನವಿ ಪತ್ರದ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕೃಷಿ ಸಚಿವರು, ಹೀಗೆ ಸಂಬಂಧಪಟ್ಟಂತ ಇಲಾಖೆ, ಸಂಬಂಧಪಟ್ಟಂತ ಏನೋ ಅಧಿಕಾರಿಗಳಿಗೆ ತಲುಪುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಯಶಸ್ವಿಯಾಗಲಿ. ಈ ಒಂದು ಅಭಿಯಾನದಲ್ಲಿ ಅಥವಾ ಈ ಒಂದು ಕಾರ್ಯಕ್ರಮದಲ್ಲಿ, ಇದು ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ರೈತ ಬಂಧುಗಳಿಗೆ, ರೈತಾಪಿ ವರ್ಗಕ್ಕೆ, ಅನ್ನದಾತನಿಗೆ ಜಯವಾಗಲಿ ಅಂತ ಹೇಳುತ್ತಾ ಈ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.